ಎಲ್ರಿಗೂ ನಮಸ್ಕಾರ, ನಾನು Rohit Desai, co founder of JB Experts. ಈ ವಿಡಿಯೋದಲ್ಲಿ ನಾವು ನೋಡೋಣ ಯಾವ ರೀತಿಯಲ್ಲಿ EPCಗಳು ನಮಗೆ ಫ್ರೀಯಾಗಿ ಬಾಯರ್ ಡೇಟಾಗಳನ್ನ ಕೊಡ್ತಾರೆ ಅಂತ. ಸೊ ಎಕ್ಸ್ಪೋರ್ಟ್ ಪ್ರಮೋಷನಲ್ ಕೌನ್ಸಿಲ್ ಬಗ್ಗೆ ನಾವು ಆಲ್ರೆಡಿ ವಿಡಿಯೋಗಳಲ್ಲಿ ಮಾತಾಡಿದ್ದೇವೆ. ಯಾವ ಎಕ್ಸ್ಪೋರ್ಟ್ ಪ್ರಮೋಷನಲ್ ಕೌನ್ಸಿಲ್ನ ನೋಡ್ಬೋದು, ಯಾವ ಎಕ್ಸ್ಪೋರ್ಟ್ ಪ್ರಮೋಷನಲ್ ಕೌನ್ಸಿಲ್ ನಿಮಗೆ ಹೆಲ್ಪ್ ಮಾಡುತ್ತೆ ಪ್ರತಿಯೊಂದು. ಸೊ ಕಂಪ್ಲೀಟ್ಲಿ ನಿಮ್ಮ ಪ್ರಾಡಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ನಾನು ನೋಡ್ತಾ ಇರೋದು agriculture and process foods. So ಈ ವೆಬ್ಸೈಟಿಂದ ನಾವು ಫ್ರೀ ಡೇಟಾ ಹೇಗೆ ನೋಡ್ಬೋದು? ಸೊ ಒಂದು ಫಸ್ಟ್ ಸೆಕ್ಷನ್ ಇಲ್ಲಿ ಟ್ರೇಡ್ information ಅಂತ ಇದೆ. ಸೊ ಟ್ರೇಡ್ ಇನ್ಫಾರ್ಮೇಷನಲ್ಲಿ trade enquiries. So trade enquiries ಬಂದ ತಕ್ಷಣ ನಿಮಗೆ ಕಂಪ್ಲೀಟ್ ಡೇಟಾಸ್ ಎಲ್ಲಿದೆ. ಸೊ ಇದರಲ್ಲಿ ನೀವು ಯಾವುದೇ ವೆಬ್ಸೈಟ್ನ ಲಿಂಕ್ನ ಕ್ಲಿಕ್ ಮಾಡಿ. ಸೊ ಇಲ್ಲಿ ನಿಮಗೆ ಬಾಯರ್ ಹೆಸರು, ಅವರ ಪೊಸಿಷನ್, ಅವರ ಕಂಪನಿ, ಅವರ ಅಡ್ರೆಸ್, ಅವರ ದೇಶ ಎಲ್ಲವೂ ಇಲ್ಲಿರುತ್ತೆ. Including phone number, email ID, ಅವ್ರು ಯಾವ ಪ್ರಾಡಕ್ಟ್ ನೋಡ್ತಾ ಇದ್ದಾರೆ ಅಥವಾ ಯಾವ ಪ್ರಾಡಕ್ಟಲ್ಲಿ ಅವ್ರು ಇಂಟ್ರೆಸ್ಟೆಡ್ ಇದ್ದಾರೆ ಅದು ಕೂಡ ಇಲ್ಲಿ ಮೆನ್ಷನ್ ಇರುತ್ತೆ. ಸೊ ಈ ಥರ ಇದ್ದಾಗ ನಿಮ್ಗೆ ಆಲ್ಮೋಸ್ಟ್ ಈ ಥರದ ಲೀಡ್ಸ್ಗಳನ್ನ, ಸೊ ಏನು ಗೊತ್ತಾ, ಇವಾಗ EPC ಜೊತೆಗೆ ರಿಜಿಸ್ಟರ್ ಆದರೆ ನಿಮ್ಗೆ ಎಲ್ಲವೂ ಈ ಡೇಟಾಗಳು ಸಿಗುತ್ತೆ. ಸೆಕೆಂಡ್, ನಿಮಗೇನಾದರೂ ಬೇರೆ ದೇಶಕ್ಕೆ ಹೋಗಿ ಇವೆಂಟ್ ಮಾಡೋಕ್ಕಾಗಲ್ಲ, ದುಡ್ಡಿನ ಖರ್ಚುಗಳು ನೋಡಬೇಕಾಗತ್ತೆ ಪ್ರತಿ ಸಾರಿ. ಸೊ ಆ ಥರ ಇದ್ದಾಗ ನೀವು ಈ ಅಪೆಡ್ ಆಯಿತು ಅಥವಾ ನಿಮಗೆ ಯಾವುದೇ EPC ಇರ್ಬೋದು, ಅವ್ರು ಏನು ಎಕ್ಸಿಬಿಷನ್ ಅಟೆಂಡ್ ಆಗ್ತಾರೆ, ಅವ್ರು ಕೂಡ ಲೀಡ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಬರ್ತಾರೆ. ಆ ಲೀಡ್ಗಳನ್ನ ನೀವು ಇಲ್ಲಿ ಎಕ್ಸಾಕ್ಟ್ಲಿ ತೊಗೊಂಡು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರಿಗೆ ಫೋನ್ ಮಾಡಿ, ಇಮೇಲ್ ಕಳಿಸಿ, ವಾಟ್ಸಪ್ ಕಳಿಸಿ, ಚೆಕ್ ಮಾಡಿ. ಈಗ ಕೀನ್ಯಾದ ಡೇಟಾ ಇದೆ, ದುಬೈ ಡೇಟಾ ಇದೆ. ಸೊ ಹೀಗೆ ನೀವು ನೋಡ್ತಾ ಹೋದರೆ ತುಂಬ ಬೇರೆ ಬೇರೆ ದೇಶಗಳದ್ದೆಲ್ಲ ಡೇಟಾಸ್ ಇಲ್ಲಿ ಸಿಗುತ್ತೆ. ಸೊ ನ್ಯೂಯಾರ್ಕ್ ಇದೆ. ಸೊ ಪ್ರತಿಯೊಂದು ನೋಡಿ ಯಾವ ಕ್ಲೈಂಟಿಗೆ ಏನು ರಿಕ್ವೈರ್ಮೆಂಟ್ ಇದೆ ಒಂದ್ಸರಿ ಮಾತಾಡಿ, ಕಾಲ್ ಮಾಡಿ, ವಾಟ್ಸಪ್ ಮಾಡಿ, ಇಮೇಲ್ ಮಾಡಿ. ಸೊ ಕೆಲವೊಂದ್ಸರಿ ನಂಬರ್ಗಳು ತಪ್ಪಿರ್ಬೋದು, ಇಮೇಲ್ ID correct ಇರುತ್ತೆ, ಕೆಲವೊಂದ್ಸರಿ ಇಮೇಲ್ ID ತಪ್ಪಿರುತ್ತೆ, ಕೆಲವೊಮ್ಮೆ ನಂಬರ್ಸ್ಗಳು ಕರೆಕ್ಟ್ ಆಗಿರುತ್ತೆ. ಸೊ ನಾರ್ಮಲಿ ವಾಟ್ಸಪ್ಪಲ್ಲಿ ಅವೈಲೇಬಲ್ ಇದ್ದರೆ ತುಂಬ ಒಳ್ಳೆಯದು, ವಾಟ್ಸಪ್ ಯೂಸ್ ಮಾಡಿ. ಇಲ್ಲದೆ ಹೋದರೆ ಡೈರೆಕ್ಟ್ಲಿ ಇಂಟರ್ನ್ಯಾಷನಲ್ ಕಾಲಿಂಗ್ ಪ್ಯಾಕೇಜ್ ಹಾಕ್ಕೊಂಡು ಇಂಟರ್ನ್ಯಾಷನಲ್ ಕಾಲಿಂಗ್ ಮಾಡಿ. ಜೊತೆಗೆ ಇಮೇಲ್ ಮಾರ್ಕೆಟಿಂಗ್ ಅಂತೂ ಮಾಡೇ ಮಾಡಿ, because ಅದರಷ್ಟು ಒಳ್ಳೆ ಮಾರ್ಕೆಟಿಂಗ್ ಬೇರೆ ಟೂಲ್ ಯಾವುದೂ ಇಲ್ಲ. ಸೊ ಇದನ್ನು ನೀವು ಪ್ರತಿಯೊಂದನ್ನು ಚೆಕ್ ಮಾಡ್ಕೋಬೋದು. ಸೊ ಆಲ್ಮೋಸ್ಟ್ ನಿಮಗೆ 61 ಡೇಟಾಸ್ ಇಲ್ಲಿ ಸಿಗುತ್ತೆ. ಸೊ ನೀವು ಬೇರೆ ಯಾವುದಾದ್ರು ಲೀಡ್ಸ್ಗಳನ್ನ ಚೆಕ್ ಮಾಡಿದರೆ ಆ ಲೀಡ್ಸ್ಗಳು ಕೂಡ ನಿಮಗೆ ಎಕ್ಸ್ಟ್ರಾ ಸಿಗುತ್ತೆ ಇಲ್ಲಿ. So certified Indian producer, millet soups, fruits, mangoes. ಇವಾಗ ಯಾರಾದರೂ ಒಂದು ಮ್ಯಾಂಗೋ ಅಲ್ಲಿ ಡೀಲ್ ಮಾಡ್ತಾ ಇದ್ದಾರೆ ಅಂದರೆ ಆಟೋಮೆಟಿಕ್ಲಿ ಅವ್ರಿಗೆ ಏನಾಗುತ್ತೆ, ಈ ಕಂಪನಿಗಳ ಡೀಟೇಲ್ಸ್ ಅವ್ರಿಗೆ ಈಸಿಲಿ ಸಿಕ್ಬಿಡುತ್ತೆ. ಸೊ ಅವ್ರು ಕಾಂಟ್ಯಾಕ್ಟ್ ಮಾಡ್ಬೋದು, ಕಾಲ್ ಮಾಡ್ಬೋದು. ಸೊ ಯಾವ ದೇಶ ಅಂತ ಗೊತ್ತಾಗ್ತಾ ಇಲ್ಲ ಅಂತಂದರೆ, ಫಾರ್ ಎಕ್ಸಾಂಪಲ್ ಇಲ್ಲಿ HS, ಇಲ್ಲಿ STD code ಇದೆಯಲ್ಲ, ಇಂಟರ್ನ್ಯಾಷನಲ್ ಕೋಡ್ ಇದೆಯಲ್ಲ, ಸೊ ಇದನ್ನು ಕೂಡ ಸರ್ಚ್ ಮಾಡಿದರೆ ನಿಮ್ಗೆ ಆಟೋಮೆಟಿಕ್ಲಿ ಗೊತ್ತಾಗುತ್ತೆ ಯಾವ ಕಂಟ್ರಿ ಇದೆ ಏನು ಅಂತ. ಸೊ ಹೀಗೆ ನೀವು ಪ್ರತಿಯೊಂದು ಕಂಟ್ರಿ ಬಗ್ಗೆ ನೋಡ್ತಾ ಹೋದರೆ ನಿಮ್ಮ ಪ್ರಾಡಕ್ಟ್ ಯಾವುದಿದೆ, ಸುಮ್ಮನೆ ಎಲ್ಲರಿಗೂ ಟಾರ್ಗೆಟ್ ಮಾಡೋದ್ರಲ್ಲಿ ಏನು ಬೆನಿಫಿಟ್ ಇಲ್ಲ. But end of the day ಇವಾಗ ನಾವು ಫಾರ್ ಎಕ್ಸಾಂಪಲ್ ಇಲ್ಲಿ ಮಿಲೆಟ್ ಪಾಸ್ತಾಸ್ ಮಾಡ್ತಾ ಇದ್ದಾನೆ ಅಥವಾ ಮಿಲೆಟ್ ನೂಡಲ್ಸ್ ಮಾಡ್ತಾನೆ, ಏನೋ ಒಂದು ಮಾಡ್ತಾ ಇರ್ತಾನೆ. ಸೊ ಹಾಗಿದ್ದಾಗ ಈ ಪ್ರಾಡಕ್ಟಲ್ಲಿ ನಾನು ಡೀಲ್ ಮಾಡೋದ್ರಲ್ಲಿ ನನಗೇನಾದರೂ ಬೆನಿಫಿಟ್ ಇದೆಯಾ, ಅಥವಾ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡೋದ್ರಿಂದ ನಮಗೇನಾದರೂ ಹೆಲ್ಪ್ ಆಗುತ್ತಾ, ನಮ್ಗೆ ಆರ್ಡರ್ ಸಿಗ್ಬೋದಾ? ಹಾಗಿದ್ದಾಗ ದಯಮಾಡಿ ಅವ್ರ ಜೊತೆ ಮಾತಾಡಿ, ಕೇಳಿ, ನೆಗೋಷಿಯೇಟ್ ಮಾಡ್ಕೊಳ್ಳಿ. ಅವರು ಟ್ರೇಡ್ ಏಜೆಂಟ್ ಆದರೂ ಆಗಿರ್ಬೋದು, ಅಥವಾ ಡೈರೆಕ್ಟ್ ಬಯರ್ ಆದರೂ ಆಗಿರ್ಬೋದು, ಅಥವಾ ಅವರು ಮೆಟೀರಿಯಲ್ನ ತೊಗೊಂಡು ರೀಪ್ಯಾಕ್ ಮಾಡಿಕೊಂಡು ವೈಟ್ ಲೇಬಲಲ್ಲಿ ತಾವು ತಿರ್ಗಾ ಮಾರ್ಬೋದು. ಸೊ ಏನೇ ಇದ್ರೂ ಕೂಡ ಎಂಡ್ ಆಫ್ the day ನಮ್ಮ ಕಡೆಯಿಂದ ಎಕ್ಸ್ಪೋರ್ಟ್ ಆಗ್ತಾ ಇದೆಯಾ, that's all what we care. So spices, moringa.
ನಾವು ಡ್ರಮ್ ಸ್ಟಿಕ್ ಅಂತ ಏನು ಹೇಳ್ತೇವಲ್ಲ, that's the same. So ಮಿಲೆಟ್ಸಲ್ಲಿ ತುಂಬ ಡಿಮಾಂಡ್ ಇದೆ, ಬೇರೆ ಬೇರೆ ಪ್ರಾಡಕ್ಟ್ಸ್ಗಳು. ಸೊ ಇದರಲ್ಲೂ ಕೂಡ ನೀವು ಬೇರೆ ಬೇರೆ ಥರದ ಲೀಡ್ಸ್ಗಳನ್ನ ಕೂಡ ಚೆಕ್ ಮಾಡ್ಬೋದು. ಇಲ್ಲಿ ನೋಡಿ, ಯಾರಿಗೂ ಕ್ಯಾಶ್ಯೂ ಬೇಕಾಗಿದೆ, ಶುಗರ್ ಬೇಕಾಗಿದೆ, ಆಲಿವ್ ಆಯಿಲ್ ಬೇಕಾಗಿದೆ, ಸೆಸಿಮಿ ಬೇಕಾಗಿದೆ, ಕ್ಯೂಮಿನ್ ಬೇಕಾಗಿದೆ, ಆರ್ಗ್ಯಾನಿಕ್ ಫುಡ್ಸ್ ಬೇಕಾಗಿದೆ, ಆಲ್ ಸ್ಪೈಸಸ್ ಬೇಕಾಗಿದೆ, rice. So quinoa is not a ಇಂಡಿಯನ್ದಲ್ಲ, but still ನೀವು ನೋಡ್ಬೋದು, ಸಿಕ್ಕರೆ ಎಕ್ಸ್ಪೋರ್ಟ್ ಮಾಡ್ಬೋದು. So organic coffee, cardamom, deep frozen vegetables, peanuts, peas, corns, ಮತ್ತು ಏನೋ ವೆಜಿಟೇಬಲ್ ಮಿಕ್ಸ್ ಅಂತ ಬರುತ್ತೆ, ಪಲಾವ್ ಮಿಕ್ಸ್ ಅಂತ ಬರುತ್ತೆ. ಸೊ ಕಾಲಿಫ್ಲವರ್ದಿಂದ ಹಿಡಿದು ಕ್ಯಾಬೇಜ್, ಶ್ರೆಡೆಡ್ ಕ್ಯಾಬೇಜ್ ಪ್ರತಿಯೊಂದು ನಿಮಗೆ ಫ್ರೋಸನ್ ಸ್ಟೇಜಲ್ಲಿ ಸಿಗುತ್ತೆ. ಸೊ ಡಿಮಾಂಡ್ ಇದ್ದಾಗ ಅದನ್ನು ತೊಗೊಂಡು ಅದನ್ನು ಶ್ರೆಡ್ ಮಾಡಿ ಅದನ್ನು ಮಾರ್ಕೆಟಿಗೆ ಬಿಡ್ತಾರೆ. So you can look into all of this. So ತುಂಬ ಒಳ್ಳೆ ಬೆನಿಫಿಟ್ ಇದೆ. ಅದನ್ನು ನೀವು ಬೆನಿಫಿಟ್ಗಳನ್ನ ತೊಗೊಂಡು, because ಯಾಕೆಂದರೆ ಇದರಲ್ಲಿ ಏನು ನೀವು ಎಕ್ಸ್ಟ್ರಾ ದುಡ್ಡು ಕೊಡೋ ಅವಶ್ಯಕತೆ ಇಲ್ಲ. ಒಂದ್ಸರಿ ನೀವೇನಾದರೂ ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಮೇಲೆ ನೀವು ಇದರ ಮೆಂಬರ್ಶಿಪ್ ತೊಗೊಂಡು, ಇವಾಗಂತೂ ಅಪೆಡ ಅಂತೂ ನಿಮಗೆ ಫ್ರೀಯಾಗೇ ಕೊಡ್ತಾ ಇದ್ದಾರೆ, ನಾನೇನೋ ಇದರಲ್ಲಿ ಲಾಗಿನ್ ಆಗಿಲ್ಲ. ಸೊ ಬಟ್ ಕೆಲವೊಂದ್ಸರಿ ನಿಮ್ಗೆ ಏನಾದರೂ ಲಾಗಿನ್ ಆದರೂ ಕೂಡ ನಿಮ್ಗೆ ಏನಾದ್ರು ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತೆ ಅಂದರೆ ದಯಮಾಡಿ ನೀವು ಏನಾದರೂ ಲಾಗಿನ್ ಹಾಕ್ಕೊಂಡು ಅದರ ಮೆಂಬರ್ಶಿಪ್ನ ತೊಗೊಂಡು ನೀವು ಬೆನಿಫಿಟ್ಗಳನ್ನ ತೊಗೊಳ್ಬೋದು. ಹೀಗೇನೆ ನೆಕ್ಸ್ಟ್ ಇರೋದು export promotional council for handicraft. So ಇಲ್ಲಿ ಬೇರೆ ಬೇರೆ ವೆಬ್ಸೈಟ್ಗಳಲ್ಲಿ ಬೇರೆ ಬೇರೆ ಥರದ ಸೆಕ್ಷನ್ಗಳಲ್ಲಿ ಅವರು ತಮ್ಮ ಟ್ರೇಡ್ ಎನ್ಕ್ವೈರೀಸ್ನ ಮೆನ್ಷನ್ ಮಾಡಿರ್ತಾರೆ. ಸೊ ಮೆಂಬರ್ಶಿಪ್ ಸೆಕ್ಷನಲ್ಲಿ ಟ್ರೇಡ್ ಎನ್ಕ್ವೈರೀಸ್ ಇದೆ. ಸೊ ಟ್ರೇಡ್ ಎನ್ಕ್ವೈರೀಸ್ ಕ್ಲಿಕ್ ಮಾಡಿದ್ರೆ ಸೊ ಯಾರಿಗೂ ಪೆಂಡೆಂಟ್ಸ್ಗಳು ಬೇಕಾಗಿದೆ, ಮಿರರ್ಗಳು ಬೇಕಾಗಿದೆ, ಕಿಚನ್ ವೇರ್ಸ್ ಬೇಕಾಗಿದೆ, ಹಾಲಿಡೇ ಡೆಕೋರ್ಸ್ ಏನೋ ಬೇಕಾಗಿದೆ, ಗಿಫ್ಟ್ ವೇರ್ಸ್ ಬೇಕಾಗಿದೆ, ಜ್ಯುವೆಲರೀಸ್ ಬೇಕಾಗಿದೆ, ಫರ್ನಿಚರ್ಸ್ ಬೇಕಾಗಿದೆ, ಇವರೆಲ್ಲವೂ details Bahrain, Denmark, Poland, Mexico, Armenia, Canada. So ಇದು ಎಲ್ಲವೂ ಲೀಡ್ಸ್ಗಳು ನಿಮಗೆ. ಸೊ ಏನು ಗೊತ್ತಾ, ಇವಾಗ ನನ್ನ ಹತ್ರ ಯಾರು ಕಾಂಟ್ಯಾಕ್ಟ್ ಇಲ್ಲ ಅಂದರೂ ಕೂಡ ನಿಮಗೆ ಫ್ರೀಯಾಗಿ ಇಲ್ಲಿ ಸಿಗ್ತಾ ಇದೆ. ಸೊ ಒಂದು EPC registration ಮಾಡ್ಕೊಳ್ತಾನೆ, ಇವೆಲ್ಲ ಡೇಟಾಗಳು ಸಿಗುತ್ತೆ, ಇವ್ರ ಜೊತೆ ಮಾತಾಡ್ತಾನೆ, ಯಾವುದೋ ಒಂದು ಸಿಂಕಲ್ಲಿ ಒಂದು ವರ್ಕೌಟ್ ಮಾಡಕ್ಕೆ ನೋಡ್ತಾನೆ. ಸೊ ಇಮಿಡಿಯೇಟ್ ರೆಗ್ಯುಲರ್ ಎಫರ್ಟ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆಟೋಮೆಟಿಕ್ಲಿ ನಿಮಗೆ ಲೀಡ್ಸ್ಗಳು ಕನ್ವರ್ಟ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾಲ್ ಮಾಡಿ, ಇಮೇಲ್ ಮಾಡಿ, ರೆಗ್ಯುಲರ್ಲಿ ಒಂದ್ಸರಿ ಅವ್ರು ಇಮೇಲ್ ಓಪನ್ ಮಾಡಿಲ್ಲ, ರೆಸ್ಪಾಂಡ್ ಮಾಡಿಲ್ಲ, ಡಿಸಪಾಯಿಂಟ್ ಆಗಬೇಡಿ, ರೆಗ್ಯುಲರ್ಲಿ ಕಳಿಸ್ತಾ ಇರಿ. ಯಾಕಂದ್ರೆ ಯಾರೂ ಖಾಲಿ ಕೂತಿರಲ್ಲ. ಸೊ ನೀವು ನನಗೆ ಮೇಲ್ ಮಾಡ್ತಾ ಇದ್ದೀರಾ ಅಂತಂದ್ಬಿಟ್ಟು ನಾನೇನೋ ನಿಮ್ಮ ಇಮೇಲ್ ವೇಟ್ ಮಾಡ್ತಾ ಕೂತ್ಕೊಳ್ಳಲ್ಲ. ಸೊ ರೈಟ್, ಸೊ ಅದಕ್ಕೆ ನಾನೇನು ಮಾಡ್ತಾ ಇರ್ತೇನೆ, ನಾನು ಏನೋ ನೋಡ್ತಾ ಇರ್ತೇನೆ, ಕೆಲವೊಂದ್ಸರಿ ಇಮೇಲ್ಸ್ಗಳು ಡಿಲೀಟ್ ಆಗುತ್ತೆ, ಕೆಲವೊಂದ್ಸರಿ ಸ್ಪ್ಯಾಮ್ ಫೋಲ್ಡರ್ಗೆ ಹೋಗುತ್ತೆ, ಅದಾಗುತ್ತೆ ಇದಾಗುತ್ತೆ. ಸೊ ಹಾಗಿದ್ದಾಗ ನೀವು ಇಮೇಲ್ ಕಳಿಸ್ತಾ ಇರಿ, ನಿಮ್ಮ ಎಫರ್ಟ್ ನೀವು ಹಾಕ್ತಾ ಇರಿ, ನಾನು ಯಾವಾಗ ನೋಡೋಕ್ಕಾಗತ್ತೆ ನೋಡ್ತೇನೆ, ಅವಾಗ ಕಾಂಟ್ಯಾಕ್ಟ್ ಮಾಡ್ತೇನೆ. That's how it works. So ನಾನು ಇವಾಗ ಇಮೇಲ್ ಮಾಡಿದ್ದೇನೆ ಅಂದ್ರೆ ಅವ್ನು ಇವತ್ತೇ ರಿಪ್ಲೈ ಮಾಡ್ಬೇಕನ್ನೋ ತಪ್ಪು ಕಲ್ಪನೆನ ಬಿಟ್ಬಿಡಿ, ಯಾರೂ ನಿಮಗಾಗಿ ಫ್ರೀಯಾಗಿ ಕೂತ್ಕೊಂಡಿರಲ್ಲ. ಸೊ ಈ ಥರ ನೀವು ಮಾಡಿಕೊಂಡು ನಿಮ್ಮ ಎಕ್ಸ್ಪೋರ್ಟ್ ಬಿಸ್ನೆಸ್ ಕೂಡ ರೈಸ್ ಮಾಡ್ಕೊಳ್ಬೋದು. ಸೊ ನೆಕ್ಸ್ಟ್ ಇರೋದು plastic export promotional council. So plastic promotional ಕೌನ್ಸಿಲಲ್ಲಿ ಬೇರೆ ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ಕೆಳಗಡೆ ಬಂದರೆ ಸಾಕು. ಸೊ ಇಲ್ಲಿ ಎಕ್ಸ್ಪೋರ್ಟ್ ಆಪರ್ಚುನಿಟೀಸ್ ಇದೆ. ನ್ಯೂಜಿಲ್ಯಾಂಡಿಂದ ಏನೋ ಒಂದು ಎನ್ಕ್ವೈರಿ ಇದೆ, ದುಬೈ ಎಮಿರೇಟ್ಸಿಂದ ಎನ್ಕ್ವೈರಿ ಇದೆ, ಅಲ್ಜೀರಿಯಾದಿಂದ ಎನ್ಕ್ವೈರಿ ಇದೆ. ಸೊ ನಾರ್ಮಲಿ ಏನಂತಂದರೆ ಇವಾಗ ನಾನೇನು ಮಾಡ್ತೇನೆ, ಇಲ್ಲಿ ಎನ್ಕ್ವೈರೀಸ್ ಇದೆಯಲ್ಲ, ಸೊ ಅವರ ಬಾಯರ್ ಡೀಟೇಲ್ಸ್ ಎಲ್ಲ ಇಲ್ಲಿ ಏನು ಮೆನ್ಷನ್ ಇಲ್ಲ. ಸೊ ನಾನು ವಿ ವಾಲ್ ಅಂತ ಮಾಡ್ತೇನೆ. ವಿ ವಾಲ್ ಮಾಡಿದ ತಕ್ಷಣ ಏನಾಗುತ್ತೆ, ನಿಮಗೆ ಲಾಗಿನ್ ID, password, mobile number ಹಾಕಿ OTP ತೊಗೊಂಡು ನೀವು ಲಾಗಿನ್ ಆಗಬೇಕಾಗತ್ತೆ. ಅವಾಗ ಮಾತ್ರ ನೀವು ಆ ಡೀಟೇಲ್ಸ್ಗಳನ್ನ ನೋಡ್ಬೋದು. ಸೊ ಇಲ್ಲಿ ಏನಾಗುತ್ತೆ, ಓಪನ್ ಲೀಡ್ಸ್ ಇದೆ, ಯಾರಿಗಾದರೂ ಕಾಣುತ್ತೆ. ಯಾರೋ ಬೇಕಂದ್ರೆ ಪಾಕಿಸ್ತಾನಿ ಕೂಡ ಇಲ್ಲಿಂದ ಫ್ರೀಯಾಗಿ ನಮ್ಮ ಅಪೇಡಾದಿಂದ ನಾವು ಲೀಡ್ಸ್ ಎತ್ಕೊಳ್ಬೋದು. ಸೊ ನಾರ್ಮಲಿ ಏನಂದ್ರೆ ತುಂಬ ಸೆಕ್ಯೂರ್ಡ್ ಆಗಿ ಇಟ್ಟು ಈ ಥರ ಪಾಸ್ವರ್ಡ್ ಇಟ್ಕೊಂಡು ನಮ್ಮ ಇಂಡಿಯನ್ಸಿಗೆ ಮಾತ್ರ ಸಿಗೋ ಥರ ಮಾಡಿದ್ರೆ ಅದು ಒಳ್ಳೇದು. ಬಟ್ ಇಲ್ಲಿ ಓಪನ್ ವೆಬ್ಸೈಟ್ ಇರೋದ್ರಿಂದ ಎಲ್ಲರಿಗೂ ಸಿಗುತ್ತೆ. ಆಟೋಮೆಟಿಕ್ಲಿ ಇಂಡಿಯಾದಲ್ಲಂತೂ ಕಾಂಪಿಟೇಷನ್ ಇದ್ದೇ ಇರುತ್ತೆ, ಯಾಕೆಂದ್ರೆ ನಾನು ಒಬ್ಬನೇ ಎಕ್ಸ್ಪೋರ್ಟರ್ ಅಲ್ಲಲ್ಲ, ಅಥವಾ ನಾನೊಬ್ಬನೇ EPC benefit ತೊಗೊಂಡಿಲ್ಲ. ಸೊ ಹಾಗಿದ್ದಾಗ ಈ ಲೀಡ್ಸ್ಗಳು ಎಲ್ಲರಿಗೂ ಸರ್ಕ್ಯುಲೇಟ್ ಆಗಿರುತ್ತೆ. ಅವರವರ ಹಣೆ ಬರೋದಕ್ಕೆ ತಕ್ಕಂಗೆ ಅವ್ರವ್ರಿಗೆ ಆರ್ಡರ್ಸ್ಗಳು ಸಿಗುತ್ತೆ. ಎಷ್ಟು ರೆಗ್ಯುಲರ್ ಎಫರ್ಟ್ ಹಾಕ್ತೀರಾ, ಎಷ್ಟು ಕಮ್ಯುನಿಕೇಟ್ ಮಾಡ್ತೀರಾ, ಎಷ್ಟು ಮಾತಾಡ್ತೀರಾ, ಪ್ರತಿಯೊಂದರ ಮೇಲೂ ಇರುತ್ತೆ. ಸೊ ಬರೀ ನಂಬರ್ಸು, ಫೋನ್ ನಂಬರ್ಸ್. ತುಂಬ ಸರಿ ಜನ ಏನಂತಂದರೆ ಸರ್ ಬಾಯರ್ ಬೇಕು ಅಂತ ಹೇಳ್ತಾರೆ, ಬಾಯರಲ್ಲಿ ಇರುತ್ತೆ, ಅದನ್ನಾದ್ಮೇಲೆ ಏನು ನೆಕ್ಸ್ಟ್, ಹೇಗೆ ಮಾತಾಡ್ತೀರಾ, ಏನು ಮಾತಾಡ್ತೀರಾ, ಹೇಗೆ ಪಿಚ್ ಮಾಡ್ತೀರಾ, ಈ ಅವ್ರೇನು ಕೇಳ್ತಾರೆ, ನೀವೇನು ಉತ್ತರ ಕೊಡ್ತೀರಾ, ಅದಕ್ಕೆ ಯಾವ ಥರ ರೆಸ್ಪಾಂಡ್ ಮಾಡ್ತೀರಾ, ಪ್ರತಿಯೊಂದು ಇರುತ್ತೆ. ಸೊ ಅದನ್ನೇನಾದರೂ ಕಲಿಯೋದಿದ್ರೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ನಮ್ಮ ಕೋರ್ಸ್ ಲಿಂಕ್ ಇದೆ, ಕೋರ್ಸ್ನ ಕೂಡ ಎನ್ರೋಲ್ ಆಗ್ಬೋದು. ಕಂಪ್ಲೀಟ್ ಕೋರ್ಸ್ ಕಂಟೆಂಟ್ ಇದೆ, ಅದ್ರ ಜೊತೆಗೆ ನಿಮಗೆ ಹ್ಯಾಂಡ್ ಹೋಲ್ಡಿಂಗ್ ಸಪೋರ್ಟ್ ಸಿಗುತ್ತೆ. ಯಾವುದೇ ಥರದ ಇಶ್ಯೂಸ್ ಬಂದರೂ ಕೂಡ ನೀವು ನಮಗೆ ಕೇಳ್ಬೋದು. ಪ್ರತಿ ಮಂಡೇ ನಮ್ಮ ವೆಬಿನಾರ್ ಇರುತ್ತೆ, ಕನ್ನಡದಲ್ಲಿ ಕೋರ್ಸ್ ಇದೆ. ಸೊ ಲ್ಯಾಂಗ್ವೇಜ್ ಬ್ಯಾರಿಯರ್ ಅಂತೂ ಇಲ್ವೇ ಇಲ್ಲ. ಅದ್ರ ಜೊತೆಗೆ ನಿಮ್ಗೆ ಯಾವುದೇ ಥರದ ಸಪೋರ್ಟ್ಗಳು ಬೇಕಂದ್ರೂ ಕೂಡ ನೀವು ನಮ್ಮನ್ನು ಕಮ್ಯುನಿಕೇಟ್ ಮಾಡ್ಬೋದು, ಸಪೋರ್ಟ್ ಮಾಡ್ತೇವೆ. ನಿಮ್ಮ ಎಕ್ಸ್ಪೋರ್ಟ್ ಬಿಸ್ನೆಸ್ನ ಗ್ರೋ ಮಾಡ್ಕೊಳ್ಳಿ. ಓಕೆ, ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much for watching this video. ಇಷ್ಟ ಆಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. Thank you so much. Take care. Bye.